ಪ್ರಜಾಪ್ರಭುತ್ವವನ್ನು ಉಳಿಸಬೇಕು. ನಮ್ಮ ನಮ್ಮನ್ನು ಒಂದು ಓಟ್ಗೆ ಭಾಳಷ್ಟು ಬೆಲೆ ಇದೆ. ನಿಮ್ಮ ಓಟು ಬೆಲೆ ಬಾಳ್ತಕ್ಕಂಥದ್ದು, ಬೆಲೆ ಬಾಳೋದ್ರ ಜೊತೆಗೆ ಪ್ರಜಾಪ್ರಭುತ್ವವನ್ನು ಉಳಿಸ್ತಕ್ಕಂಥದ್ದು, ನಮ್ಮನ್ನು ಕಾಪಾಡ್ತಕ್ಕಂಥ ಸರ್ಕಾರವನ್ನು, ಒಂದು ಉತ್ತಮ ಸರ್ಕಾರವನ್ನು ನಾವೇ ರಚಿಸಿಕೊಳ್ತಕ್ಕಂಥದ್ದು. ಈ ಅವಕಾಶದಲ್ಲಿ ನಾವು ಹಿಂದೆ ಉಳಿದಲೇ ಯಾರೇ ಆಗಲಿ, ನೀವು ಯಾವುದೇ ಇದಕ್ಕಾಗಲಿ ಮತ ನೀಡುವಂತಹ ಅವಕಾಶವನ್ನು ಕಳೆದುಕೊಳ್ಳದೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಮನವಿ ಮಾಡ್ತೀವಿ.
ಮತದಾನ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ಹಕ್ಕುಗಳನ್ನು ಪ್ರಶ್ನೆ ಮಾಡ್ತಕ್ಕಂಥವ್ರ ಕರ್ತವ್ಯವೂ ಕೂಡ ಮಾಡಲೇಬೇಕು. ಆದ್ದರಿಂದ ಪ್ರತಿಯೊಬ್ಬರು ಕೂಡ ವೋಟ್ ಮಾಡಿ ಅಂತ ಈ ಸಂದರ್ಭದಲ್ಲಿ ನಮ್ಮ ಆಶಯ ವ್ಯಕ್ತಪಡಿಸ್ತೀವಿ.
ಜನ ಅಪೇಕ್ಷೆ ತಕ್ಕಂತೆ ಮೋದಿಯವರು ಮೂರನೇ ಬಾರಿ ಪ್ರೈಮ್ ಮಿನಿಸ್ಟರ್ ಆಗಬೇಕು, ಈ ದೇಶವನ್ನು ವಿಶ್ವಗುರುವನ್ನಾಗಿ ಮಾಡಬೇಕು, ಎರಡು ಸಾವಿರದ ನಲವತ್ತೇಳು ಒಳಗಡೆ ಪ್ರಪಂಚ ಎಲ್ಲವೂ ಭಾರತೀಯ ರೀತಿ ನೀತಿಯಲ್ಲಿ ಭಾರತೀಯ ಸಂಸ್ಕೃತಿಯ ಆಧಾರದ ಮೇಲೆ ಏನು ನಡೀತಿದೆ ಅದಾಗಬೇಕು ಅನ್ನುವಂಥ ಅಪೇಕ್ಷೆಯಿಂದ ಈಗಾಗಲೇ ಬೆಳಗ್ಗೆ ಬೇಕಾದಷ್ಟು ಬೂತಲ್ಲಿ ಇಪ್ಪತ್ತು ಪರ್ಸೆಂಟಷ್ಟು ವೋಟ್ ಆಗಿರುವಂಥದ್ದು ತುಂಬ ಖುಷಿ ಆಗ್ತಿದೆ. ಎಲ್ಲ ಬೂತಲ್ಲೂ ಆಗಲೇ ಜನ ಕ್ಯೂ ನಿಂತು ವೋಟ್ ಹಾಕುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಈ ಬಾರಿ ಮೋದಿಯವರು ಮೂರನೇ ಬಾರಿ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅನ್ನುವಂಥ ವಿಶ್ವಾಸ ಎಲ್ಲರಿಗೂ ಇದೆ. ಅದ್ರ ಮೂಲಕ ದೇಶದ ಸರ್ವತೋಮುಖ ಏಳಿಗೆ ಆಗತ್ತೆ ಅನ್ನುವಂಥ ವಿಶ್ವಾಸನೂ ಇದೆ. ತಿಪಟೂರು ಅದೇ ಸಂಖ್ಯೆ ಅದೇ ರೀತಿಯಲ್ಲಿ ನಡೀತಿದೆ. ಸದ್ಯದಲ್ಲೇ ತಿಪಟೂರಿನ ತುಮಕೂರು ಜಿಲ್ಲೆಯಲ್ಲೂ, ತುಮಕೂರು ಈ ಕ್ಷೇತ್ರದಲ್ಲೂ ಸೋಮಣ್ಣವರು ಒಳ್ಳೆಯ ಲೀಡಲ್ಲಿ ಗೆಲ್ತಾರೆ.
ಇವತ್ತು ಪವಿತ್ರವಾದ ಮತದಾನ ದಿನ. ನಾವು ನನ್ನ ಧರ್ಮಪತ್ನಿ ಇಬ್ಬರು ಈಗ ಮತದಾನ ಮಾಡಿದ್ದೀವಿ. ನೀವು ಸಹ ತಪ್ಪದೇ ಬಂದು ಮತದಾನ ಮಾಡಿ.
ಭಾಳ ಪವಿತ್ರವಾದಂಥದ್ದು. ಅದರಿಂದ ಪ್ರತಿಯೊಬ್ಬ ಹದಿನೆಂಟು ವರ್ಷ ತುಂಬಿದ ಮಹಾ ಪುರುಷ ಇರ್ಬೋದು, ಮಹಿಳೆ ಇರ್ಬೋದು, ಕಡ್ಡಾಯವಾಗಿ ಮತದಾನ ಮಾಡ್ತಕ್ಕಂಥದ್ದು ಅವರ ಹಕ್ಕು. ಮತ ಅವರ ಹಕ್ಕು. ಅದರಿಂದ ಕೆಲವರು ಭಾಳ ಉದಾಸೀನ ಮಾಡ್ತಾರೆ. ಈ ರಾಷ್ಟ್ರದ ಭವಿಷ್ಯಕ್ಕೆ ಯಾರನ್ನ ಚುನಾಯಿಸ್ಕೋಬೇಕು, ಯಾರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ಇದೊಂದು ಅವ್ರಿಗೆ ಅವಕಾಶ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬರ್ತಕ್ಕಂಥದ್ದು. ಯಾವ ವ್ಯಕ್ತಿ ಸಾಮ್ರ ಸಾರ್ವಜನಿಕವಾಗಿ ಸಾಮಾನ್ಯ ಜನರ ಮತ್ತು ರಾಷ್ಟ್ರದ ಅಭಿಮಾನವನ್ನು ಇಟ್ಕೊಂಡು ದುಡಿತಾನೋ ಅಂಥವ್ರನ್ನ ಚುನಾಯಿಸ್ಕೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಚುನಾವಣೆ ಬಂದಿದೆ. ಈ ಚುನಾವಣೆಯಲ್ಲಿ ನಾನು ನನ್ನ ಜವಾಬ್ದಾರಿನ ಅರಿತು ಮತದಾನವನ್ನು ಮಾಡಿದ್ದೇನೆ. ಎಲ್ಲರೂ ಅದೇ ರೀತಿ ತಮ್ಮ ಜವಾಬ್ದಾರಿಯನ್ನು ಅರಿತು ಮತದಾನ ಮಾಡಬೇಕು ಅಂತ ಮನವಿ ಮಾಡಿಕೊಂಡಿದ್ದೇನೆ.
ಇವತ್ತು ನಮ್ಮ ಭಾರತ ದೇಶದ ಅತ್ಯುನ್ನತ ಒಂದು ಪವಿತ್ರವಾದ ದಿನ. ಯಾಕಂದರೆ ಪ್ರಜಾಪ್ರಭುತ್ವಕ್ಕೆ ಎಲೆಕ್ಷನ್ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟು. ಇದರಲ್ಲಿ ಎಲ್ಲ ಪ್ರಜೆಗಳ ಪಾಲ್ಗೊಳ್ಳುವಿಕೆ ಅತ್ಯಂತ ಮುಖ್ಯವಾದ್ದು. ಹಾಗಾಗಿ ನಾವು ಈ ವೋಟರ್ ಟರ್ನ್ಔಟಿಗೆ ಹಾಗೂ ಅವರ ಮತದಾರರು ಏನು ವೋಟ್ ಹಾಕ್ತಾರೆ, ಎಲ್ಲ ಮತದಾರರಿಗೂ ನಾವು ಒಂದು ನಮ್ಮ ಸಂಸ್ಥೆಯ ಪರವಾಗಿ, ಕೌಸ್ತುಭ ಹೋಟೆಲ್ ಪರವಾಗಿ ಒಂದು ಟೀ ಮತ್ತು ಸಮೋಸ ಉಚಿತವಾಗಿ ನೀಡ್ತಕ್ಕಂಥ ಒಂದು ಯೋಜನೆ ಹಾಕ್ಕೊಂಡಿದ್ದೇವೆ. ಇದೇನಿಲ್ಲ, ಸುಮ್ಮನೆ ಒಂದು ಎಂಕರೇಜ್ಮೆಂಟ್. ಎಲ್ಲರೂ ವೋಟ್ ಮಾಡಿ ನಮ್ಮ ದೇಶಕ್ಕೆ, ನಮ್ಮ ದೇಶದ ಒಂದು ಒಳಿತಿಗಾಗಿ ಎಲ್ಲರೂ ವೋಟ್ ಮಾಡಬೇಕು. ಅದು ನಮ್ಮ ಕರ್ತವ್ಯ ಹಾಗೂ ನಮ್ಮ ಆದ್ಯ ಒಂದು ಪವಿತ್ರವಾದ ಕೆಲಸ ಕೂಡ. ಎಲ್ಲರೂ ವೋಟ್ ಮಾಡಿ.